Like, I don't actually hate Mister Modi. मैं काम नहीं करता, भगवान मुझे ऑर्डर देते हैं, मैं करता हूं। पता नहीं कैसे भगवान है उनके, चौबीस घंटा Adani जी और Ambani जी की मदद करवाते हैं।
थोड़ा सा घबरा गए क्या? नॉर्मली आप बंद कमरों में Adani जी Ambani जी की बात करते हो, पहली बार आपने पब्लिक में Adani Adani Ambani बोला, और आपको ये भी मालूम कि ये टेम्पो में पैसा देते हैं। क्या ये आपका पर्सनल एक्सपीरियंस है क्या?
कि मैं Ambani की शादी में नहीं जाऊंगा। Ambani जी को सिर्फ एक फोन उठाना, कहना मोदी जी आइए, मोदी जी को जाना पड़ेगा। गुरु नानक जी की ओर चलते हैं। वाहेगुरु जी की फतेह। शिव जी कहते हैं डरो मत, डराओ मत, अभय मुद्रा दिखाते हैं। परमात्मा ने भेजा है, प्रधानमंत्री को परमात्मा ने भेजा। भैया कैसा भेजा है? कोविड के समय कहता है थाली बजा दो। ये बड़े सीरियस, ये बड़े सीरियस लग रहे हैं, कम बोलते, कम बोलते हैं आजकल।
ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ Rahul Gandhi ಪಾಲಿಗೆ ಲಕ್ ತಂದುಕೊಟ್ಟ ವರ್ಷ ಅಂತ ಹೇಳ್ಬೋದು. ಜೊತೆಗೆ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆಗಳಿಗೆ, ಅವರ ವರ್ಚಸ್ಸು ಜಾಸ್ತಿ ಆಗೋದಕ್ಕೆ ಕಾರಣವಾದ ವರ್ಷ ಅಂತಾನು ಹೇಳ್ಬೋದು. ಹಾಗೆ ಇದೇ ವರ್ಷದಲ್ಲಿ ನರೇಂದ್ರ ಮೋದಿಯವರ ವಿರುದ್ಧ, ಬಿಜೆಪಿಯ ವಿರುದ್ಧ ಯಾವೆಲ್ಲ ರೀತಿಯಲ್ಲಿ ಪ್ರಬುದ್ಧವಾಗಿ ವಾಗ್ದಾಳಿಯನ್ನ ನಡೆಸಿದ್ರು ಅನ್ನೋದಕ್ಕೂ ಕೂಡ ಕೆಲವೊಂದು ಎಕ್ಸಾಂಪಲ್ ಸಿಗ್ತಾ ಹೋಗುತ್ತೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಲೋಕಸಭಾ ಎಲೆಕ್ಷನ್ ನಡೆದಿದ್ದು. NDA ಮೈತ್ರಿಕೂಟ ನಾನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲುವು ಸಾಧಿಸುತ್ತೆ ಅಂತ ಮೋದಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಆದರೆ ಗಳಿಸಿದ್ದು ಕೇವಲ ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನ ಮಾತ್ರ. ಇಂಡಿಯಾ ಒಕ್ಕೂಟ ಇನ್ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ತು. ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅಂತ ಹೇಳ್ಕೊಂಡಿದ್ದಂತಹ NDA ಮುನ್ನೂರರ ಗಡಿಯನ್ನೂ ದಾಟ್ಲಿಲ್ಲ. ಇದರ ಕ್ರೆಡಿಟ್ Rahul Gandhi ಗೆ ಹೋಗ್ಬೇಕು ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Rahul Gandhi ಬಹಳಷ್ಟು ಚೇಂಜಸ್ ಮಾಡಿದ್ರು. ನ್ಯಾಯ ಯಾತ್ರೆ ಅಂತ ಕರೆಯಲ್ಪಡೋ ಭಾರತ್ ಜೋಡೋ ಯಾತ್ರೆಯ ಎರಡನೇ ಆವೃತ್ತಿಯಲ್ಲಿ ಸಾಕಷ್ಟು ಮತದಾರರೊಂದಿಗೆ ನಾಯಕರಾಗಿ ರೂಪುಗೊಂಡ್ರು. ನಂತರ ಬಂದಂತ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಅದರ ಫಲಿತಾಂಶ ಕಾಣಿಸ್ತು. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಗೆದ್ದಿದ್ದ ಸ್ಥಾನಗಳ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Congress ಗೆ ಡಬಲ್ ಆಗೋಯ್ತು. ಅಂದ್ರೆ ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ Congress ಗೆದ್ದಿದ್ದು. ಜೊತೆಗೆ Rahul Gandhi ಎರಡು ಕ್ಷೇತ್ರಗಳಲ್ಲಿ ನಿಂತಿದ್ದು, ಕೇರಳದ ವಯನಾಡು ಹಾಗೆ ಉತ್ತರ ಪ್ರದೇಶದ ರಾಯ್ಬರೇಲಿ, ಎರಡೂ ಕಡೆಯಲ್ಲೂ ಅತಿ ಹೆಚ್ಚು ಅಂತರದ ಮತಗಳಿಂದ ಗೆದ್ರು. ಅದರಲ್ಲೂ ಮೋದಿಯವರು ಗೆದ್ದಂತಹ ಅಂತರಕ್ಕಿಂತ Rahul Gandhi ಗೆದ್ದಂತಹ ಅಂತರದ ಸಂಖ್ಯೆನೇ ಜಾಸ್ತಿ ಅಂತ ಹೇಳ್ಬೋದು. ನಂತರ ವಿರೋಧ ಪಕ್ಷದ ನಾಯಕರಾದ್ರು. ಕೇಂದ್ರ ಸರ್ಕಾರದ ಮೇಲೆ ತಮ್ಮ ವಾಗ್ದಾಳಿಯನ್ನ ಮುಂದುವರಿಸ್ತಾ ಬಂದ್ರು. ಸಂಸತ್ನಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನ ಮುಂದಿಟ್ಕೊಂಡು, ಸಂವಿಧಾನ ಆಗಿರಬಹುದು, Manipur ದ ವಿಚಾರ ಆಗಿರಬಹುದು, ಹಿಂದೂ ಹಿಂದೂ ಅಂತ ಯಾವಾಗ್ಲೂ ಪ್ರತಿಪಾದಿಸೋ ಬಿಜೆಪಿಯ ನಡೆಯಾಗಿರಬಹುದು, ಇದೆಲ್ಲ ಅಂಶಗಳನ್ನ ಇಟ್ಕೊಂಡು ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನವನ್ನ Rahul Gandhi ಮಾಡ್ತಾ ಬಂದ್ರು. ತಮ್ಮನ್ನ ಹಿಂದೂಗಳು ಅಂತ ಕರೆದುಕೊಳ್ಳೋರು ಹಿಂಸಾಚಾರ, ದ್ವೇಷ ಮತ್ತು ಸುಳ್ಳುಗಳ ಬಗ್ಗೆ ಮಾತ್ರ ಮಾತನಾಡ್ತಾರೆ. ಹೀಗೆ ಹೇಳ್ತಾ ಶಿವನ ಫೋಟೋವನ್ನ ಹಿಡಿದು ಭಾಷಣಕ್ಕೆ ಮುಂದಾದ್ರು. ಅಭಯ ಮುದ್ರೆಯನ್ನ Congress ನ ಕೈ ಚಿಹ್ನೆಗೆ ಲಿಂಕ್ ಮಾಡಿದ್ರು. ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾದ್ರೂ ಕೂಡ ತಮ್ಮ ಭಾಷಣವನ್ನ ಮುಂದುವರಿಸಿದ್ರು. ಶಿವನ ಚಿತ್ರವನ್ನ ನೋಡುವ ಹಿಂದೂಗಳು ಎಂದಿಗೂ ಭಯ ಹಾಗೂ ದ್ವೇಷ ಹರಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಆದರೆ ಬಿಜೆಪಿ ದಿನದ ಇಪ್ಪತ್ನಾಲ್ಕು ಗಂಟೆ ಭಯ ಮತ್ತು ದ್ವೇಷ ಹರಡ್ತಾ ಇದೆ ಅಂತ ಹೇಳಿದ್ರು. ಪ್ರವಾದಿ ಮೊಹಮ್ಮದ್ ಮತ್ತು ಗುರುನಾನಕ್ ದೇವ್ ಅವರ ಚಿತ್ರಗಳನ್ನ ಪ್ರದರ್ಶಿಸಿದ್ರು. ಇದಕ್ಕೆ ಸ್ಪೀಕರ್ ಓಂ ಬಿರ್ಲಾ ಅವರು ಅವರನ್ನ ತರಾಟೆಗೆ ತೆಗೆದುಕೊಂಡ್ರೂ ವಾಗ್ದಾಳಿ ನಡೆಸೋದನ್ನ ರಾಹುಲ್ ನಿಲ್ಲಿಸಲಿಲ್ಲ.
And a very powerful idea that emerges from the idea of truth, courage, and non-violence. And that idea, of course, it is a symbol that many of you hate, but that idea is the Abhay Mudra, the symbol of the CongressParty. As you can see, is also in this image. And Jai Mahadev. CongressParty ने शिवजी की फोटो दिखा दी है, गुस्सा हो गए। अब देखिए,
प्लीज मान्य प्लीज मान्य सदस्य, प्लीज मान्य सदस्य,
ये चाहते हैं कि सिर्फ ये दिखा पाए, गुरु नानक जी की ओर चलते हैं। वाहेगुरु जी की फतेह, वाहेगुरु जी का खालसा के चित्र में भी
प्लीज मान्य सदस्य, हम इनको इस तरीके से पूछते हैं, आप इस तरीके से टेबल पे मत रखो।
शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं।
ಇನ್ನು ಇನ್ನೊಂದು ವಿಷಯ ನಿಮಗೆ ನೆನಪಿರಬಹುದು, ವಿಶೇಷ ಉದ್ದೇಶಕ್ಕಾಗಿ ದೇವರು ನನ್ನನ್ನ ಕಳಿಸಿದ್ದಾರೆ, ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ಎರಡ್ ಸಾವಿರದ ನಲವತ್ತೇಳರ ಒಳಗೆ ನಾನು ಗುರಿಯನ್ನ ಸಾಧಿಸ್ತೀನಿ ಅನ್ನೋ ಆತ್ಮವಿಶ್ವಾಸ ಇದೆ. ನನ್ನ ತಾಯಿ ಜೀವಂತವಾಗಿರೋ ತನಕ ನಾನು ಜೈವಿಕವಾಗಿ ಜನಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಆದ್ರೆ ತಾಯಿ ಸಾವನ್ನಪ್ಪಿದ ಮೇಲೆ ನಾನು ಎಲ್ಲ ಅನುಭವಗಳನ್ನ ಒಟ್ಟುಗೂಡಿಸಿ ನೋಡಿದೆ, ಆಗ ನನ್ನನ್ನ ಪರಮಾತ್ಮನೇ ಕಳಿಸಿದ್ದಾನೆ ಅನ್ನೋದು ಮನವರಿಕೆ ಆಯ್ತು ಅಂತ ಮೋದಿ ಹೇಳಿದ್ರು. ಇದೇ ಮಾತನ್ನ ಇಟ್ಕೊಂಡು Rahul Gandhi ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಟಾರ್ಗೆಟ್ ಮಾಡ್ತಾ ಹೋದ್ರು.
पहले नरेंद्र मोदी जी कह रहे थे मैं नहीं हूं, भगवान मुझे ऑर्डर देते हैं, मैं काम नहीं करता, भगवान मुझे ऑर्डर देते हैं, मैं करता हूं। पता नहीं कैसे भगवान है उनके, चौबीस घंटा Adani जी और Ambani जी की मदद करवाते हैं। मगर आपने फोटो देखी होगी कि नरेंद्र मोदी जी संविधान को ऐसे पकड़े थे, यूं यूं कर रहे थे ना, देखा आपने? ये आपका काम था, ये आपने करवाया है। देश के प्रधानमंत्री को आपने मैसेज भेजा है कि संविधान को आपने छुआ तो देखो हम आपके साथ क्या करते हैं।
ಕೈಗಾರಿಕೋದ್ಯಮಿ ಗೌತಮ್ Adani ಅವರಿಗೆ ಮಾತ್ರ ಸಹಾಯ ಮಾಡೋದಕ್ಕೆ ದೇವರು ಯಾಕೆ ಮೋದಿ ಅವರಿಗೆ ಹೇಳ್ತಾ ಇದ್ದಾನೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಶುರು ಮಾಡಿಕೊಂಡ್ರು. ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆ ಜ್ವಲಂತವಾಗಿದ್ರು ಇಪ್ಪತ್ತು ಲಕ್ಷ ಸರ್ಕಾರಿ ಉದ್ಯೋಗಗಳು ಯಾಕೆ ಖಾಲಿ ಇವೆ ಅಂತ ನಾನು ಕೇಳ್ತೀನಿ. ಹರಿಯಾಣದ ಜನರಿಗೆ ಈ ಉದ್ಯೋಗಗಳನ್ನ ಯಾಕೆ ಕೊಟ್ಟಿಲ್ಲ ಅಂತ ಕೂಡ ಪ್ರಶ್ನೆ ಮಾಡಿದ್ರು.
मुझे परमात्मा ने ऊपर से भेजा है, मिशन के लिए भेजा है। अब अगर भैया सड़क पे आपको ये कोई कह दे तो आप उसे क्या कहोगे? क्या कहोगे? उसे कहोगे भैया माफ करो, काम अपना करो, हमें अपना काम करने दो। और उनके चमचे क्या कहते हैं? वाह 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 वाह, क्या बात बोली, परमात्मा ने भेजा है, प्रधानमंत्री को परमात्मा ने भेजा। भैया कैसा भेजा है? कोविड के समय कहता है थाली बजा दो, परमात्मा ने भेजा। और कोविड के समय कहते हैं लाशों की ढेर पड़ी है गंगा में, यहां पे यमुना पार हजारों लोग अस्पतालों के सामने, अंदर नहीं सामने लेटकर आखिरी सांस तोड़ रहे हैं। और प्रधानमंत्री आते हैं, कहते हैं भाइयों और बहनों, नहीं प्रधानमंत्री नहीं, जिनको परमात्मा ने भेजा है वो आके कहते हैं भाई और बहनों मोबाइल फोन की लाइट जला दो।
ಇನ್ನು Adani Ambani ಅಂತ ದಿನ ಬೆಳಗಾದ್ರೆ ಮಾತನಾಡ್ತಾ ಇದ್ದ Rahul Gandhi ಎಲೆಕ್ಷನ್ ಘೋಷಣೆ ಆದ್ಮೇಲೆ Adani ಹಾಗೆ Ambani ಹೆಸರನ್ನ ಪ್ರಸ್ತಾಪ ಮಾಡೋದನ್ನೇ ನಿಲ್ಲಿಸಿದ್ದಾರೆ, ಇದು ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂತ ಮೋದಿ ಅವರು ಒಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಯಾವ ರೀತಿ ತಿರುಗೇಟು ಕೊಟ್ರು ಗೊತ್ತಾ Rahul Gandhi? ನಮಸ್ಕಾರ ಮೋದಿಜಿ, ನೀವು ಭಯ ಪಡ್ತಾ ಇದ್ದೀರಾ? ಸಾಮಾನ್ಯವಾಗಿ ನೀವು ಮುಚ್ಚಿದ ಬಾಗಿಲುಗಳ ಹಿಂದೆ Ambani Adani ಬಗ್ಗೆ ಮಾತನಾಡ್ತಾ ಇದ್ರಿ. ಫಸ್ಟ್ ಟೈಮ್ ಸಾರ್ವಜನಿಕವಾಗಿ Ambani Adani ಹೆಸರನ್ನ ಹೇಳಿದ್ದೀರಾ, ಇದಕ್ಕೆ ನಿಮ್ಗೆ ಭಯವಾಗ್ತಾ ಇರಬಹುದು ಅಂತ ಟೀಕೆಯನ್ನ ಮಾಡಿದ್ರು.
नमस्कार मोदी जी, थोड़ा सा घबराए गए क्या? नॉर्मली आप बंद कमरों में Adani जी Ambani जी की बात करते हो, पहली बार आपने पब्लिक में Adani Adani Ambani बोला। और आपको ये भी मालूम कि ये टेम्पो में पैसा देते हैं, क्या ये आपका पर्सनल एक्सपीरियंस है क्या?
एक काम कीजिए, सी बी आई डी को इनके पास भेजिए ना, पूरी जानकारी करिए, इंक्वायरी कराइए, जल्दी से जल्दी कराइए, घबराइए मत मोदी जी। और मैं देश को फिर से दोहरा के कह रहा हूं, जितना पैसा नरेंद्र मोदी जी ने इनको दिया है ना, उतना ही पैसा हम हिंदुस्तान के गरीब लोगों को देने जा रहे हैं। महालक्ष्मी योजना, पहली नौकरी पक्की योजना, इन योजनाओं के माध्यम से करोड़ों लाखपति बनाएंगे हम। इन्होंने बाईस अरबपति बनाए हैं, हम करोड़ों लाखपति बनाएंगे।
ಹಾಗೆ ಮದುವೆ ಮಾಡೋದಕ್ಕೆ ದೇಶದ ಜನರು ಸಾಲ ಮಾಡ್ತಿದ್ದಾರೆ, ಆದ್ರೆ Ambani ಮದುವೆಯಲ್ಲಿ ಜನರ ದುಡ್ಡು ಪೋಲಾಗ್ತಾ ಇದೆ, ಇದಕ್ಕೆ ಮೋದಿ ನೇರ ಕಾರಣ ಅಂತಾನು ಹೇಳಿದ್ರು. ಕೆಲವರು ತಮ್ಮ ಮಕ್ಕಳ ಮದುವೆಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತಹ ಆರ್ಥಿಕ ವ್ಯವಸ್ಥೆಯನ್ನ ಮೋದಿ ರೂಪಿಸಿದ್ದಾರೆ. ಅವರು ವೆಚ್ಚ ಮಾಡ್ತಾ ಇರೋ ಹಣ ಜನರ ದುಡ್ಡು, ಇದು ಸಂವಿಧಾನದ ಮೇಲಾಗ್ತಾ ಇರೋ ದಾಳಿ ಅಂತ ಹೇಳಿದ್ರು.
आपने देखी है Ambani जी की शादी? देखी आपने? मीडिया पे आपने देखा होगा, मीडिया पे हिंदुस्तान में लाखों करोड़ों शादियां होती हैं। आपने मीडिया पे किसी गरीब किसान की शादी देखी है कभी? कभी किसी मजदूर की शादी देखी? Ambani जी की शादी आपने पांच दस पंद्रह दिन देखी, वहां पे डांस चल रहा है, गाना चल रहा है। मोदी जी को आपने देखा शादी में? देखा ना? देखा ना? Rahul Gandhi को देखा शादी में? बात क्लियर हो जानी चाहिए, कौन किसके तरफ खड़ा हुआ है, बात क्लियर हो जानी चाहिए। मोदी जी चाहते भी तो उन्हें उस शादी में जाना पड़ता। अगर उन्होंने मन बना लिया होता कि मैं Ambani की शादी में नहीं जाऊंगा, Ambani जी को सिर्फ एक फोन उठाना, कहना मोदी जी आइए, मोदी जी को जाना पड़ेगा। Adani जी का एक फोन लगेगा, Ambani का एक फोन लगेगा, नरेंद्र मोदी जी को जाना पड़ेगा। मार्केटिंग उनकी वो करते हैं।
ಇನ್ನು Adani ವಿವಾದಕ್ಕೆ ಸಂಬಂಧಪಟ್ಟ ಹಾಗೇನೆ Rahul Gandhi ನಾಯಕತ್ವದಲ್ಲಿ ಮೈತ್ರಿಕೂಟದ ಪಕ್ಷಗಳ ನಾಯಕರೆಲ್ಲ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ Rahul Gandhi ಮೋದಿ ಹಾಗೆ ಕೈಗಾರಿಕೋದ್ಯಮಿ ಗೌತಮ್ Adani ಅವರ ಮುಖವಾಡಗಳನ್ನ ಧರಿಸಿ ನಿಂತಿದ್ದ ಸಂಸದರ ಅಣಕು ಪ್ರದರ್ಶನ ಮಾಡಿ ಅವರನ್ನ ಸಂದರ್ಶನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಟಾಂಟ್ ಕೊಡೋ ಪ್ರಯತ್ನವನ್ನ ಕೂಡ ಮಾಡಿದ್ರು.
क्या हो रहा है आजकल, क्या हो रहा है भाई? आजकल मैं जो भी बोलता हूँ अच्छा, मेरे लिए करता है। आप क्या क्या बोल रहे हो? मैं कुछ भी चाहता हूँ। क्या चाहते हो? कुछ भी कुछ भी पोर्ट चाहिए, एयरपोर्ट चाहिए, कुछ भी। अगला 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 आप क्या लेने की कोशिश कर रहे हो? मोबाइल के लिए मोबाइल लीजिए, मोबाइल करके आज डिसाइड कर
हमारे लिए मैं जो भी कहता हूँ, ये भाई होने तक मेरे लिए कोई तकलीफ नहीं है। वो देखते हैं आप आपका
तो आपका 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 रिश्ता, आपके रिश्ते के बारे में थोड़ा बताइए ना।
हम हम दोनों का एक ही है। मैं जो भी बोलता हूँ,
हाँ,
हम पूरा
अच्छा, और कब से आपकी पार्टनरशिप चल रही है?
हमारा सालों साल का रिलेशन है। हमारा गुजरात से बीस साल का है हमारा पूरा पूरा देश का ये इंडिया इंडिया मैं हूँ।
और फ्यूचर फ्यूचर आपका कैसा है? ये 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 अच्छा, ये ये आपके कारण पार्लियामेंट क्यों नहीं चलने दे रहे हैं? हम सारे ऑपोजिशन को मतलब
वो आदमी गायब है, अमित भाई आए नहीं थे आज हाउस में। आज अमित भाई से पूछना पड़ेगा। मैं जो भी बोलता हूँ ये करते हैं।
ये बड़े सीरियस ये बड़े सीरियस लग रहे हैं, कम बोलते हैं आजकल।
ये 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 थोड़ा टेंशन में है अभी।
ಇನ್ನು ಅಮೆರಿಕಕ್ಕೆ ಹೋದಾಗ್ಲೂ ಕೂಡ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಅಲ್ಲಿಯೂ ಬಿಜೆಪಿ ಹಾಗೆ ಮೋದಿ ಮೇಲೆ ಟೀಕೆಗಳನ್ನ ಮಾಡೋದನ್ನ Rahul Gandhi ನಿಲ್ಲಿಸಲಿಲ್ಲ. ಬಿಜೆಪಿ ಹಾಗೆ ಆರ್ ಎಸ್ ಎಸ್ ದೇಶದ ಒಗ್ಗಟ್ಟನ್ನ ಒಡಿತಾ ಇದೆ, ಜನರನ್ನ ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಹಾಗೇನೆ ಮೋದಿಯವರನ್ನ ನೀವು ದ್ವೇಷ ಮಾಡ್ತೀರಾ ಅಂತ ಹೇಳಿದ್ದಕ್ಕೆ I don't hate Modi ಅನ್ನೋ ಮಾತನ್ನ ಹೇಳ್ತಾ ಮೋದಿಯವರ ಕೆಲವು ನಿರ್ಧಾರಗಳು, ಅವರ ದೃಷ್ಟಿಕೋನಗಳು ಇವೆಲ್ಲದನ್ನೂ ವಿರೋಧ ಮಾಡ್ತೀನಿ, ಆದ್ರೆ ಮೋದಿಯವರನ್ನ ನಾನು ವಿರೋಧ ಮಾಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಸಾಕಷ್ಟು ಟೀಕೆಗಳನ್ನು ಕೂಡ ಮಾಡಿದ್ರು.
I mean, you will be surprised, but I don't, like, I don't actually hate Mister Modi. Mm-hmm. I, I don't. Like, I get up in the morning and okay, you know, he's got a point of view, fine. I don't agree with his point of view, but I don't hate him. Mm-hmm. And in fact, I, in, in, in many moments, I empathize with him. Mm-hmm. Right? So it's not that I think that he's my enemy and now I hate him and he's got to be, no. He's got a different point of view, I got a different point of view. I have uh, empathy and compassion for what he's doing. Uh, and, and I think that's a much better place to be. Mm-hmm. Instead of this thing that, you know, uh, him versus me. Uh, I don't think that's productive.
ಹೀಗೆ ಕೇವಲ ಸಂಸತ್ನಲ್ಲಿ ಮಾತ್ರ ಅಲ್ಲ, ಸಾರ್ವಜನಿಕ ಭಾಷಣಗಳಲ್ಲಾಗಿರಬಹುದು, ಸಿಕ್ಕಂತಹ ವೇದಿಕೆಗಳಲ್ಲಾಗಿರಬಹುದು, ಸಂವಾದ ಕಾರ್ಯಕ್ರಮಗಳಲ್ಲಾಗಿರಬಹುದು, ಪ್ರಧಾನಿ ಮೋದಿಯ ವಿರುದ್ಧ Rahul Gandhi ಸಾಕಷ್ಟು ತಿರುಗೇಟುಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ಟಾಂಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಯಾಕಂದ್ರೆ ನಿಮಗೆ ನೆನಪಿರಬಹುದು, ಬಿಜೆಪಿ ನಾಯಕರು ಅದರಲ್ಲೂ ಮೋದಿ ಆದಿಯಾಗಿ Rahul Gandhi ಅವರನ್ನ ಪಪ್ಪು ಪಪ್ಪು ಅಂತ ಕರೀತಾ ಇದ್ರು. ಇದಕ್ಕೆ ಅವರ ಈ ಹಿಂದಿನ ಕೆಲವೊಂದು ಬಾಲಿಶ ನಡವಳಿಕೆಗಳು ಕೂಡ ಕಾರಣ ಅಂತ ಹೇಳ್ಬಹುದು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ Rahul Gandhi ಫಿನಿಕ್ಸ್ನಂತೆ ಎದ್ದು ಬಂದಿದ್ದಾರೆ, ಸೂಪರ್ ಕಂಬ್ಯಾಕ್ ಮಾಡಿದ್ದಾರೆ. ನಾಯಕತ್ವದ ಗುಣ ನನ್ನಲ್ಲೂ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಇದು ಅವರ ಮುಂದಿನ ರಾಜಕೀಯ ಬೆಳವಣಿಗೆಗಳಿಗೆ ಸಾಕಷ್ಟು ಬೂಸ್ಟ್ ಕೊಡೋದ್ರಲ್ಲಿ ಹಾಗೆ ಅವರಿಗೆ ಸಕ್ಸಸ್ ತಂದು ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ಬೋದು.